ಇಲ್ಲಿ ನೋಡ್ಬರೇ, ಸ್ವಿಚ್ ಆಫ್ ಮಾಡಂಗಿಲ್ಲ ನಾವು.
ಊಯ್, ಸ್ಟಾರ್ಟ್.
ಏನೇ ಈ ಕಡೆ ಬಾರ, ಸ್ವಿಚ್ ಆಫ್ ಮಾಡಂಗಿಲ್ಲ, ಇಲ್ಲೇ ಐತೆ ಎಲ್ಲವ.
ಇದು ಹಾ,
ತಡೀರಿ, ಕೈಗೆ
ಫುಲ್ ಫೋರ್ಸ್.
ಹೋಗುತ್ತೆ.
ಏನಾಯ್ತು?
ಚುರುಕತ್ತು ಇಲ್ಲಿ.
ಈಗ ನೋಡು ಇದ.
ಚುರುಕಂತಂತೆ.
ಇರು ಇರು.
ಹಾಯ್ ಹಲೋ ನಮಸ್ತೆ, ನಾನು ಮೋನಿಕಾ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವೀಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ನೋಡ್ತಾ ಇರ್ಬೋದು ನೀವು. ಕಾರ್ ವಾಶ್ ಮಾಡೋದಕ್ಕೆ ಅಂತೇಳಿ ನಮ್ಮ ಮನೆಯವರು ಒಂದು ಮೋಟರ್ ತೊಗೊಂಬಂದಿದ್ದಾರೆ. ಅದ್ರ ಜೊತೆ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡಿ. ಮಿಷಿನ್ ಬಂದು Aim X Aim X power ಅಂತ ಒನ್ ಫಾರ್ಟಿ ಬಾರ್ ಪ್ರೆಸರಲ್ಲಿ ಇದು ವಾಟರ್ ಬರುತ್ತೆ. ತುಂಬ ಫೋರ್ಸಲ್ಲಿ ಇದು ನೀರು ಚೆನ್ನಾಗಿ ಬರುತ್ತೆ ಮತ್ತು ಕಾರ್ ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ಎಷ್ಟೇ ಈ ಧೂಳೆಲ್ಲ ಇದ್ದರೆ, ಈ ಮಣ್ಣೆಲ್ಲ ಕಟ್ಟಿರೋದೆಲ್ಲ ಏನಿದೆ ಅದೆಲ್ಲ ಅಷ್ಟು ಚೆನ್ನಾಗಿ ಹೋಗುತ್ತೆ. ಕಾರ್ ಅಷ್ಟೇ ಅಲ್ಲ, ಮನೆಯೂ ಸಹ ಕ್ಲೀನ್ ಮಾಡ್ಬೋದು. ಗೋಡೆ ಮತ್ತು ಸಿಮೆಂಟಿನೆಲ್ಲ ಏನಿದೆ ಇದನ್ನೆಲ್ಲ ಕ್ಲೀನ್ ಮಾಡ್ಬೋದು. ಪಾಚಿ ಕಟ್ಟಿರೋದು ಎಷ್ಟೇ ಹಳೆ ಪಾಚಿ ಕಟ್ಟಿರೋದು ಹೋಗಿಲ್ಲ ಅಂದ್ರೂ ಈ ನೀರು ಏನು ಫೋರ್ಸಲ್ಲಿ ಬರುತ್ತಲ್ಲ, ಈ ಫೋರ್ಸ್ ನೀರು ಬಿಟ್ಟರೆ ಸಾಕು, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವೇ ನೋಡ್ಕೊಂಬನ್ನಿ ಇದು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು.
ಹಾಂ, ಬಕೆಟ್ ತಗೊಂಬ, ಬಕೆಟ ಬಕೆಟ.
ಕೊಡಿ ಯಾವ್ದು ಐತಲ್ಲ.
ಹಾಂ, ನೀರು ಇಟ್ಕೊಂಬ ಬಕೆಟಲ್ಲಿ.
ಮೋಟರ್ಗೆ ಏನು ಎರಡು ಪೈಪ್ನ ಕೊಟ್ಟಿದ್ದಾರೆ. ಒಂದು ವೈಟ್ ಕಲರ್ ಪೈಪು, ಅದು ನೀರಿಗೆ ಹಾಕೋದು. ಅದನ್ನು ಬಕೆಟಲ್ಲಾದರೂ ಹಾಕ್ಬೋದು ಅಥವಾ ನೀರಿನ ತೊಟ್ಟಿಗಾದರೂ ಹಾಕ್ಬೋದು. ಅದ್ರ ಜೊತೆ ಒಂದು ಫಿಲ್ಟ್ರು ಕೊಟ್ಟಿದ್ದಾರೆ. ಆ ನೀರಲ್ಲಿ ಕಡ್ಡಿ ಕಸ ಏನಾದರೂ ಇದ್ದರೆ ಅದು ಬರಬಾರ್ದು, ಬರೀ ನೀರು ಮಾತ್ರ ಬರಬೇಕು ಅನ್ನೋ ಒಂದು ಕಾರಣಕ್ಕೆ ಅದ್ರ ಜೊತೆ ಒಂದು ಫಿಲ್ಟ್ರನ್ನು ಸಹ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು. ನಾವು ಹೇಳಿದ್ನಲ್ಲ, ತೊಟ್ಟಿಗಾದರೂ ಹಾಕ್ಬೋದು ಅಥವಾ ಬಕೆಟಿಗಾದರೂ ಹಾಕ್ಬೋದು ಅಂತ. ನಾವು ಇದನ್ನು ಬಕೆಟಿಗೆ ಹಾಕೋಕ್ಕೆ ಅಂತ ನೋಡಿದ್ವಿ, ಆಗಲಿಲ್ಲ. ಹಾಗಾಗಿ ತೊಟ್ಟಿಗೆ ಹಾಕೋಣ ಅಂದ್ಬಿಟ್ಟು ತೊಟ್ಟಿಗೆ ಹಾಕ್ತಾಯಿದ್ದೀವಿ. ಬಕೆಟ್ಗೂ ಹಾಕ್ಬೋದು, ಆದರೆ ಮೋಟರ್ ಇಟ್ಟಿರೋ ಜಾಗಕ್ಕೂ ಮತ್ತು ಬಕೆಟ್ ಇದ್ದಿದ್ದ ಜಾಗಕ್ಕೂ ಡಿಸ್ಟೆನ್ಸ್ ಜಾಸ್ತಿ ಇತ್ತು ಅಂದ್ಬಿಟ್ಟು ನಾವು ಬೇಡ ಅಂದ್ಬಿಟ್ಟು ತೊಟ್ಟಿಗೆ ಹಾಕೋಣ ಅಂತ ಅಂದ್ಕೊಂಡು ಹಾಕ್ತಾಯಿದ್ದೀವಿ. ನೀವು ಬೇಕಾದರೆ ಮೋಟಾರು ಮತ್ತು ಬಕೆಟ್ ಎರಡು ಒಂದು ಅಂದರೆ ತುಂಬ ಡಿಸ್ಟೆನ್ಸ್ ಜಾಸ್ತಿ ಇಲ್ಲ ಅಂದರೆ ಒಂದೇ ಕಡೆ ಇಟ್ಕೊಂಡು ಯೂಸ್ ಮಾಡ್ಬೋದು.
ಹಾಂ, ಕೊಡ್ತಾಳೆ ಅವಳು.
ಎಷ್ಟು ಕೊಟ್ರಪ್ಪ?
ಇದು ಮುಳುಗಕ್ಕಲ್ವಲ್ಲ ಮರ್ಯ, ಮೈ
ಫೋನ್ ಬಿತ್ತು.
ಮುಳುಗಕ್ಕಲ್ವಲ್ಲ, ಹಿಂಗೆ ಇಟ್ಕೈ.
ಅಮ್ಮ, ನಿನ್ ಫೋನ್ ಇತ್ತು ದುಡ್ಡಿಗೆ.
ವಾ, ಮುಳುಗಲ್ವಲ್ಲ ಮರ್ಯ ಇದು.
ಹ್ಮ್.
ಐ,
ಅದ್ರೊಳಗೆ ಕಲ್ಲಾಕ್ಬಿಟ್ಟ ಬಿಡಿ. ಆ ಹಾ ಅಮ್ಮ ಅಲ್ಲಿಂದಾನೇ ಸೆಕ್ಷ ಅಂತಾರ.
ಇದು ಆನ ಹಂಗ ಆನ್ ಆಗಂಗಿಲ್ವಲ್ಲ.
ಬೈ ಎಳಿಯುತ್ತೆ.
ಹೋಗ್ತೈತೆ ಹೋಗ್ತೈತೆ ಹೋಗ್ತಾ ಹೋಗ್ತಾ.
ಏಯ್
ಅಯ್ಯೋ,
ಇಲ್ಲ ಇಲ್ಲ, ಏಯ್. ಹಾ, ಈಗ ಬರ್ತೈತಲ್ಲ. ಹಾಕೋ ಸ್ವಿಚ್.
ಬರ್ತಾಯ್ತಾ?
ಹಾ, ಸ್ವಿಚ್ ಹಾಕ.
ಸ್ಟಾರ್ಟ್.
ಅಲ್ಲಿ ಹೋದು ನೀರು ಮಾಡು ಮಾಡೋಕ ಮರೆ, ಅದೇನು ಬಿಟ್ಟೆ? ಆಫ್ ಮಾಡೋ ಬೇಗ.
ಇಲ್ಲ.
ಹಾ, ನೋಡಿ ಇಲ್ಲಿ, ನೋಡಿ ಇಲ್ಲಿ, ಇಲ್ಲಿ ನೋಡ್ಬರೇ, ಸ್ವಿಚ್ ಆಫ್ ಮಾಡಂಗಿಲ್ಲ ನಾವು.
ಊಯ್, ಸ್ಟಾರ್ಟ್.
ಏನೇ ಈ ಕಡೆ ಬಾರ, ಸ್ವಿಚ್ ಆಫ್ ಮಾಡಂಗಿಲ್ಲ, ಇಲ್ಲೇ ಐತೆ ಎಲ್ಲವ.
ಇದು ಹಾ,
ತಡೀರಿ, ಕೈಗೆ
ಫುಲ್ ಫೋರ್ಸ್.
ಹೋಗುತ್ತೆ.
ಏನಾಯ್ತು?
ಚುರುಕತ್ತು ಇಲ್ಲಿ.
ಈಗ ನೋಡು ಇದ.
ಚುರುಕಂತಂತೆ.
ಇರು ಇರು.
ಹಾ
ತಡಿ, ಆಮೇಲೆ ಇಲ್ಲಿ ಇಡೀ ಕೈಯ ನೋಡಿ.
ಹಾ,
ಇದು ಇದು ಬಿಡಪ್ಪ, ಇದು ಇದೂನು ಒಂದುತ್ತೆ.
ಆಹಾ, ನಾನು ಸೈಡಲ್ಲಿ ಹಿಡಿತಿದ್ದೀನಿ. ನಾನೊಂಚೂರು ಆ ಕಡೆ ಹೋಗ್ತೀನಿ ತಡೀರಿ.
ಎಷ್ಟು ಡಿಸ್ಟೆನ್ಸ್ ಇರ್ಬೇಕು?
ಹಿಂಗೆ ಹಿಂಗೆ ಎಲ್ಲ ತೆಗಿಯ.
Water service. ಹಾ, ಯಾರಿಗಾದ್ರು ಕಾರ್ ಸರ್ವಿಸ್ ಬೇಕು ಅಂದ್ರೆ ಫುಲ್ಲು ಸ್ನಾನ ಮಾಡಿಸ್ ಕಳಿಸ್ತೀವಿ. ಜಸ್ಟ್ ಏನಿಲ್ಲ, ಒಂದ್ ಐನೂರು ರೂಪಾಯಿ. ರಿಯಲ್ ಆಗಿ ವಾಶ್ ಮಾಡಿಸ್ಬೇಕು ಅಂದ್ರೆ ಎಷ್ಟಾಗುತ್ತಪ್ಪ? ಆ ಬಾ ಬಾ ಕಾರು.
ಮೊಬೈಲ್ ಸಮೇತ ಹೋಗ್ಬೇಕೀಗ. ಹಿಂಗೆ ಕನು ತಂಗೆ ಕನು ತಂಗೆ
ನೋಡಿ.
ಹಾ.
ಕನು ತಂಗೆ ಶೇಖ. ಹ್ಮ್ ಇಲ್ಲಿದ್ರೆ ಸಾಕು.
ಇದಂತೂ ತುಂಬಾ ಚೆನ್ನಾಗಿದೆ. ಕಾರ್ ವಾಶ್ ಮಾಡ್ಕೊಳ್ಳೋರ್ಗಂತೂ ತುಂಬ ಈಸಿ ಆಗುತ್ತೆ. ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಕಾರ್ ವಾಶ್ ಮಾಡ್ಕೊಬೋದು. ಇವ್ರು ಏನು ಕೊಟ್ಟಿದ್ದಾರಲ್ಲ ಈ ಗನ್ನು, ಈ ಗನ್ನಲ್ಲೇ ಆನ್ ಆ್ಯಂಡ್ ಆಫ್ ಎರಡು ಕೊಟ್ಟಿರೋದ್ರಿಂದ ಈಸಿ ಆಗುತ್ತೆ. ಮತ್ತು ವಾಟರ್ ಪ್ರೆಷರು ಅಷ್ಟೇ ಮೂರ್ನಾಲ್ಕು ಟೈಪ್ ಇದೆ. ನಾವು ಯಾವ ಥರ ಬೇಕೋ ಪ್ರೆಷರ್ ಜಾಸ್ತಿ ಬೇಕಂದರೆ ಇಟ್ಕೊಬೋದು, ಕಡಿಮೆ ಬೇಕಂದರೆ ಇಟ್ಕೊಬೋದು. ಮತ್ತು ವಾಟರ್ ಬರೋ ಏನಿದೆ ಸ್ಟೈಲ್ ಅದನ್ನು ಸಹ ಬೇರೆ ಬೇರೆ ಟೈಪಲ್ಲಿ ಕೊಟ್ಟಿದ್ದಾರೆ. ನಮಗೆ ಸ್ಪೀಡಲ್ಲಿ ಅಥವಾ ಯಾವ್ಯಾವ ಟೈಪ್ ಬರುತ್ತೋ ಆ ಥರದ್ರಲ್ಲಿ ನಾವು ಅದನ್ನು ಚೇಂಜ್ ಮಾಡ್ಕೊಬೋದು. ನಿಮಗೆ ಏನಾದರೂ ಇದ್ರದ್ದು ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ. ನಾನು ಇದ್ರ ಬಗ್ಗೆ ಅದ್ರ ಪ್ರೈಸ್ ಎಷ್ಟಾಯಿತು, ಇದೆಲ್ಲ ಎಲ್ಲಿ ತೊಗೊಂಬಂದಿದ್ದು ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ.
ಧೂಳು ಬಾಳು ಎಲ್ಲ ಕಿತ್ಕೊಂಡು ಹೋಗುತ್ತೆ ಹಂಗೆ. ಎಲ್ಲ ಪೂರ್ತಿ ಕಾಣುತ್ತಲ್ಲಿ.
ಏಯ್,
ಅಯ್ಯೋ ನೋಡಿ ಇಲ್ಲಿ.
ಹ್ಮ್
ಓ
ಎಲ್ಲ ಓದ್ತೈತೆ.
ಓ ಇಷ್ಟೊಂದು ಪವರ್ ಐತೆ.
ಹ್ಮ್ ಹಸ್ರೆಲ್ಲ ಓದೈತಿ.
ಪ್ರಕಾಶ್ ಅಂತ ಬರ್ತೀನಿ.
ಆ.
ಪರವಾಗಿಲ್ಲ, ಸಾಕಷ್ಟು ಹಂಗೈತೆ.
ಹ್ಮ್
ಫುಲ್ ಕ್ಲೀನ್ ಮಾಡ್ಬಿಡಿ ಅತ್ಲಾಗೆ.
ಹೋಗುತ್ತೆ ಮತ್ತೆ. ಕೇಳ ಅಮ್ಮನ್ ಕರಿ.
ಅಮ್ಮ,
ಓ ಅಯ್ಯೋ, ನಿಮ್ಮ ಕಾಣುತ್ತಾ ಇಲ್ಲ ಈಗ.
ಭಾರಿ ಪವರ್ ಐತಲ್ವಾ? ಕೈ ರುಜಿರೋ ಹಂಗ ಹೋಗ್ತದಪ್ಪ.
ನೀರ್ ಅಷ್ಟೇ ಹೋಗ್ತೈತೆ, ನೀರ್ ನೀರ್ ಜಾಸ್ತಿ.
ಹಾ, ಓ ನೀರು ಹೋಗುತ್ತೆ ಮತ್ತೆ.
ನೀರೋಗದೆ ಇರುತ್ತಾ?
ಪ್ರೆಷರ್ ಬರ್ಬೇಕು ಅಂದ್ರೆ. ಓ
ಈ ಎಲ್ಲಿಗೆ ನೀನು ಕರೆಂಟ್ಗೆ ನೀರ್ಗೆ?
ಕರೆಂಟಿಂದ ಹಾಕಬೇಕು.
ನೀರಲ್ಲಿ ತೊಟ್ಟಿ ಒಳಗಿಡೋದು ಅದನ್ನ ಅಷ್ಟು ಕೊಟ್ಟಿದ್ದಾನೆ.
ವಾ.
ಹಾ.
ನೋಡಿದ್ರಲ್ಲ Aim Axe power one forty bar pressure washer ಯಾವ ಥರ ಯೂಸ್ ಆಗುತ್ತೆ ಅನ್ನೋದನ್ನು, ಮತ್ತು ಅದರಿಂದ ನಮಗೆ ಕೆಲಸ ಎಷ್ಟು ಈಸಿಯಾಗಿ ಆಗುತ್ತೆ ಅನ್ನೋದನ್ನು. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ರಿಗೂ.